ಯಾರಿಗೆ ತಾನೇ ತಾನು ಅಂದವಾಗಿ ಕಾಣಬೇಕು, ಹೊಳೆಯುವ ತ್ವಚೆ ತನ್ನದಾಗಬೇಕು ಅನ್ನೋ ಆಸೆ ಇರಲ್ಲ ಹೇಳಿ. ಆದರೆ ನಮ್ಮ ಚರ್ಮ ಕಾಂತಿಯುತವಾಗಿ ಇರಬೇಕಂದ್ರೆ ನಮ್ಮ ದೇಹದಲ್ಲಿ ಸಮರ್ಪಕ ಪ್ರಮಾಣದ collagen ಎಂಬ ಪ್ರೋಟೀನ್ ಇರಬೇಕು. ಹೀಗಾಗಿ ಮಾರುಕಟ್ಟೆಯಲ್ಲಿ collagen ಸಪ್ಲಿಮೆಂಟ್ಗಳ ರಾಶಿಯೇ ಲಭ್ಯವಿದೆ. ಆದರೆ ಈ collagen ಅನ್ನ ನಾವು ನಮ್ಮ ಆಹಾರದ ಮೂಲಕವೇ ಪಡೆದುಕೊಂಡು ಅಂದವನ್ನ ಹೆಚ್ಚಿಸಿಕೊಳ್ಳಬಹುದು. ಹಾಗಾದ್ರೆ ನಮ್ಮ ಸೌಂದರ್ಯ ಇಮ್ಮಡಿಗೊಳಿಸುವ ಚಂದನೆಯ ಆಹಾರಗಳು ಯಾವುವು ಅಂತ ತೋರಿಸ್ತೀವಿ ನೋಡಿ.
ಹೊಳೆಯುವ ನಯವಾದ ಕಾಂತಿಯುತ ಚರ್ಮ ನಿಮ್ಮದಾಗ್ಬೇಕಾ? ಅಂದ ಹೆಚ್ಚಿಸುವ collagen ಸಪ್ಲಿಮೆಂಟ್ಗಳೇಕೆ? ಈ ಆಹಾರಗಳನ್ನು ಸೇವಿಸಿದ್ರೆ ಸೌಂದರ್ಯ ಇಮ್ಮಡಿ. collagen ಎಂಬ ಹೆಸರನ್ನ ನೀವು ಇತ್ತೀಚೆಗೆ ಹೆಚ್ಚು ಕೇಳಿರಬಹುದು. collagen ಸಪ್ಲಿಮೆಂಟ್ಗಳನ್ನು ಕೂಡ ಮಾರುಕಟ್ಟೆಯಲ್ಲಿ ನೋಡಿರಬಹುದು. ನಿಮ್ಮ ಓರಗಿಯವರು, ಗೆಳೆಯ ಗೆಳತಿಯರು collagen ಸಪ್ಲಿಮೆಂಟ್ಗಳನ್ನ ತಿನ್ನೋದನ್ನು ಕಂಡಿರಬಹುದು. ಹಾಗಾದ್ರೆ ಈ collagen ಅಂದ್ರೆ ಏನು, ಯಾಕ್ ಬೇಕಿದು? ಈ ರೀತಿಯ ಸಂಶಯ ನಿಮಗೆ ಬಂದಿರಲೂಬಹುದು ಅಥವಾ ಗೊತ್ತಿರಲೂಬಹುದು. collagen ಅನ್ನೋದು ಚರ್ಮದ ರಚನೆ ಹಾಗೂ ಎಲಾಸ್ಟಿಸಿಟಿಗೆ ಬೇಕಾಗಿರೋ ನಮ್ಮ ದೇಹದಲ್ಲಿರುವ ಒಂದು ಪ್ರೋಟೀನ್. ನಮ್ಮ ದೇಹದಲ್ಲಿ ಹಲವು ಬಗೆಯ ಕೊಲಾಜನ್ಗಳಿವೆ. ನಮಗೆ ವಯಸ್ಸಾಗುತ್ತಾ ಬಂದಂತೆ ನಮ್ಮ ದೇಹ collagen ಉತ್ಪತ್ತಿಯನ್ನ ಕಡಿಮೆ ಮಾಡುತ್ತಾ ಬರುತ್ತೆ. ಆಗ ನಮ್ಮ ಚರ್ಮದಲ್ಲಿ ಸುಕ್ಕು, ನಿರಿಗೆಗಳು ಆರಂಭವಾಗ್ತವೆ. ಚರ್ಮದ ಪದರ ತೆಳುವಾಗಲು ಆರಂಭವಾಗುತ್ತೆ. ಹೀಗಾಗಿ ಬಹುಮುಖ್ಯವಾಗಿ ಸುಂದರವಾಗಿ ಕಾಣಲು, ವಯಸ್ಸಾಗದಂತೆ ಚರ್ಮ ನುಣುಪಾಗಿ ಹೊಳೆಯಲು ವಯಸ್ಸು ಮೂವತ್ತೈದರಿಂದ ನಲವತ್ತು ದಾಟುತ್ತಿದ್ದಂತೆ collagen ಬೂಸ್ಟ್ ಸಪ್ಲಿಮೆಂಟ್ಗಳ ಸೇವನೆಯನ್ನ ಬಹುತೇಕರು ಆರಂಭಿಸ್ತಾರೆ. ಜಾಹೀರಾತುಗಳಲ್ಲಿ ಕಂಡ ಹಾಗೂ ಹೊರಗೆ ಸುಲಭವಾಗಿ ಸಿಗುವ ಸಪ್ಲಿಮೆಂಟ್ಗಳನ್ನು ತಂದು ನಿರಾಯಾಸವಾಗಿ ತಿಂದು ಚರ್ಮಕ್ಕೆ ಮತ್ತೆ ಹೊಳಪನ್ನ ಕೊಡೋ ಪ್ರಯತ್ನ, ಆಸೆ ಎಲ್ಲರದ್ದು. ಆದ್ರೆ collagen ಉತ್ಪತ್ತಿಯನ್ನ ಹೆಚ್ಚಿಸಲು ಇಂತಹ ಸಪ್ಲಿಮೆಂಟ್ಗಳ ಅಗತ್ಯ ಇದೆಯೇ? collagen ಪ್ರೋಟೀನ್ ಉತ್ಪತ್ತಿಯನ್ನ ನಮ್ಮ ದೇಹದಲ್ಲಿ ನೈಸರ್ಗಿಕವಾಗಿ ಹೇಗೆ ಹೆಚ್ಚಿಸಿಕೊಳ್ಳಬಹುದು? ಯಾವೆಲ್ಲ ಆಹಾರ ಸೇವನೆಯ ಮೂಲಕ ನಾವು ನಮ್ಮ ದೇಹದಲ್ಲಿ collagen ಉತ್ಪತ್ತಿಯನ್ನ ಪ್ರಚೋದಿಸಬಹುದು ಅನ್ನೋದನ್ನ ನಾವೀಗ ನೋಡೋಣ. ಇತ್ತೀಚೆಗೆ ನಡೆದ ಸಂಶೋಧನೆಗಳ ಪ್ರಕಾರ collagen ಉತ್ಪತ್ತಿಯನ್ನ ಪ್ರಚೋದಿಸಲು ಅತ್ಯಂತ ಸಹಜವಾದ, ನೈಸರ್ಗಿಕವಾದ ಹಾಗೂ ಯಾವುದೇ ಸಮಸ್ಯೆ ಬಾಧಕಗಳಿಲ್ಲದ ಆಹಾರ ಸೇವನೆಯಿಂದಲೂ ಮಾಡಬಹುದು. ಯಾವೆಲ್ಲ ಆಹಾರಗಳಲ್ಲಿ collagen ಪ್ರಮಾಣ ಹೆಚ್ಚಿದೆ ಅನ್ನೋದನ್ನ ತಿಳಿದುಕೊಂಡ್ರೆ ಅಂತಹ ಆಹಾರ ಸೇವನೆಯಿಂದಲೂ ಕೂಡ collagen ವೃದ್ಧಿ ಮಾಡಿಕೊಂಡು ಆರೋಗ್ಯಯುತ ಚರ್ಮವನ್ನ ಪಡಿಬಹುದು. ಗ್ಲೋಯಿಂಗ್ ಸ್ಕಿನ್ಗಾಗಿ ಈ ಆಹಾರ ಸೇವಿಸಿ. ಮೊದಲಿಗೆ ಚಿಕನ್. ಹೌದು, ಚಿಕನ್ನಿಂದ ತಯಾರಿಸಲ್ಪಟ್ಟ collagen ಸಪ್ಲಿಮೆಂಟ್ಗಳು ಕೂಡ ಇಂದು ಮಾರುಕಟ್ಟೆಯಲ್ಲಿ ಲಭ್ಯವಿವೆ. ಹಾಗಾಗಿ ಚಿಕನ್ ಸೇವನೆಯಿಂದಲೂ ಕೂಡ collagen ಪಡೆದುಕೊಳ್ಳಬಹುದು. ಇನ್ನು ಮೀನು. ಬೇರೆ ಪ್ರಾಣಿಗಳಂತೆ ಮೀನಿನಲ್ಲಿಯೂ ಕೂಡ collagen ಅಧಿಕವಾಗಿದೆ. ಮೀನಿನ ಮೂಳೆಯ ಲಿಗಮೆಂಟ್ಗಳಲ್ಲಿ collagen ಸಾಕಷ್ಟು ಪ್ರಮಾಣದಲ್ಲಿದ್ದು ಸಮುದ್ರ ಜೀವಿಗಳ ಮೂಲಕ ಬಂದ collagen ಅನ್ನ ನಮ್ಮ ದೇಹ ಬಹುಬೇಗನೆ ಹೀರಿಕೊಳ್ಳುತ್ತೆ. ಇನ್ನು ಮೊಟ್ಟೆಯ ಬಿಳಿ ಲೋಳೆಯಲ್ಲಿ ಪ್ರೋಲೈನ್ ಎಂಬ ಒಂದು ಬಗೆಯ ಅಮೈನೋ ಆಸಿಡ್ ಇದ್ದು ಇದು collagen ಉತ್ಪತ್ತಿಗೆ ಸಹಕಾರಿ. ಇನ್ನು ಸಿಟ್ರಸ್ ಹಣ್ಣುಗಳು. ವಿಟಮಿನ್ ಸಿ ಹೇರಳವಾಗಿರುವ ಹಣ್ಣುಗಳೆಲ್ಲವೂ ಕೂಡ collagen ಉತ್ಪತ್ತಿಯನ್ನ ಪ್ರಚೋದಿಸ್ತವೆ. ಕಿತ್ತಳೆ, ಮೂಸಂಬಿ, ನಿಂಬೆ ಮತ್ತಿತರ ಹಣ್ಣುಗಳಲ್ಲಿ ವಿಟಮಿನ್ ಸಿ ಹೇರಳವಾಗಿದ್ದು, ನಿತ್ಯ ಜೀವನದಲ್ಲಿ ಈ ಹಣ್ಣುಗಳನ್ನ ನಿಯಮಿತವಾಗಿ ಬಳಸುವುದರಿಂದ ಉತ್ತಮ ಪರಿಣಾಮ ಕಾಣಬಹುದು. ಇನ್ನು ಬೆರ್ರಿಗಳು. ಸಿಟ್ರಸ್ ಹಣ್ಣುಗಳಂತೆಯೇ ಬೆರ್ರಿ ಜಾತಿಗೆ ಸೇರಿದ ಹಣ್ಣುಗಳಲ್ಲೂ ಕೂಡ ವಿಟಮಿನ್ ಸಿ ಹೇರಳವಾಗಿದೆ. ರಾಸ್ಬೆರಿ, ಸ್ಟ್ರಾಬೆರಿ, ಬ್ಲೂಬೆರಿ ಇತ್ಯಾದಿಯಂತಹ ಬೆರ್ರಿಗಳನ್ನ ಸೇವಿಸಿ. ಇನ್ನು ಸೀಸನಲ್ ಫ್ರೂಟ್ಸ್. ಆಯಾ ಋತುಮಾನಗಳಲ್ಲಿ ಸಿಗುವ ಹಣ್ಣುಗಳನ್ನ ಕಾಲ ಕಾಲಕ್ಕೆ ತಿನ್ನಿ. ಮಾವು, ಪೇರಳೆ, ಕಿವಿ ಫ್ರೂಟ್, ಅನಾನಸ್ ಇತ್ಯಾದಿಗಳ ಸೇವನೆ ಒಳ್ಳೆಯದು. ಪೇರಳೆಯಲ್ಲಿ ಜಿಂಕ್ ಇದ್ದು ಇದು ಕೂಡ collagen ಉತ್ಪಾದನೆಗೆ ಪ್ರಚೋದಿಸುತ್ತೆ. ಇನ್ನು ಬೆಳ್ಳುಳ್ಳಿಯಲ್ಲಿ ಸಲ್ಫರ್ ಅಂಶ ಹೇರಳವಾಗಿದ್ದು ಇದು collagen ಕಡಿಮೆಯಾಗದಂತೆ ನೋಡಿಕೊಳ್ಳುತ್ತೆ. ಇನ್ನು ತರಕಾರಿ. ವಿಟಮಿನ್ ಸಿ ಯುಕ್ತ ತರಕಾರಿಗಳು, ಕ್ಯಾಪ್ಸಿಕಮ್, ಟೊಮ್ಯಾಟೊ ಇತ್ಯಾದಿಗಳು ಕೂಡ collagen ಉತ್ಪತ್ತಿಯನ್ನ ಪ್ರಚೋದಿಸ್ತವೆ. ಇನ್ನು ಅಂತಿಮವಾಗಿ ಗೋಡಂಬಿಯಲ್ಲಿ ಜಿಂಕ್ ಹಾಗೂ ತಾಮ್ರ ಇದ್ದು ಇದು collagen ಹೆಚ್ಚಳಕ್ಕೆ ಸಹಾಯ ಮಾಡುತ್ತೆ. ಇವಷ್ಟೇ ಅಲ್ಲದೆ ಸೊಪ್ಪು, ತರಕಾರಿಗಳು, ಹಸಿರು ಬಣ್ಣದ ಸೊಪ್ಪುಗಳು ಹಾಗೂ ಕಾಳುಗಳು ಕೂಡ ಈ ನಿಟ್ಟಿನಲ್ಲಿ ಹೊಳೆಯುವ ತ್ವಚೆಗಾಗಿ ಸಹಾಯ ಮಾಡ್ತವೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.